ಮಳೆಯಲ್ಲಿ ಟುನಿಯ ಮೀನಿನ ವ್ಯಾಪಾರ. ಟುನಿ ತುಂಬಾನೇ ಒಳ್ಳೆಯವಳಾಗಿದ್ಲು. ಅವಳು ಮೀನ್ ವ್ಯಾಪಾರ ಮಾಡ್ತಾ ಇದ್ಲು. ಟುನಿ ಒಂದು ಚಿಕ್ಕ ಮನೆಯಲ್ಲಿ ತನ್ನ ಮಗಳು ಬುಜ್ಜಿಯ ಜೊತೆ ಬಾಳ್ತಾ ಇದ್ಲು. ಟುನಿ ಬೆಳಗ್ಗೆನೆ ಮಾರ್ಕೆಟ್ಗೆ ಹೋಗಿ ಕಮ್ಮಿ ಬೆಲೆಗೆ ಮೀನನ್ನ ತಗೊಂಡ್ ಬಂದು ಊರಿನಲ್ಲಿ ಒಂದು ಜಾಗದಲ್ಲಿ ಕೂತ್ಕೊಂಡು ಊರಿನವರಿಗೆ ಅವಳು ಮಾರ್ತಾ ಇದ್ಲು. ಟುನಿ ಹತ್ರ ಎಲ್ರೂ ಮೀನ್ ತಗೊಳಕ್ಕೆ ಬರ್ತಾ ಇದ್ರು. ಟುನಿಯ ಬಗ್ಗೆ ಆ ಊರಲ್ಲಿದ್ದ ಎಲ್ರಿಗೂ ಗೊತ್ತು, ಅವಳ ಕಷ್ಟನೂ ಎಲ್ರಿಗೂ ಚೆನ್ನಾಗಿ ಗೊತ್ತು. ಹೀಗಿರುವಾಗ ಮಳೆಗಾಲನೂ ಶುರುವಾಯಿತು. ಹೊರಗಡೆ ಮಳೆ ಜಾಸ್ತಿ ಬರೋದನ್ನು ನೋಡಿದ ಟುನಿ ಹೇಗೆ ವ್ಯಾಪಾರಕ್ಕೆ ಹೋಗೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಲು. ಆದ್ರೆ ಹೋಗ್ಲೇಬೇಕು ಅನ್ನುವ ಪರಿಸ್ಥಿತಿ. ಹೊರಗಡೆ ಮಳೆ ಬೇರೆ ಜೋರಾಗಿ ಬರ್ತಾ ಇತ್ತು. tuni gubbacci ಬೇರೆ ದಾರಿ ಇಲ್ಲದೆ ಮೀನ್ ವ್ಯಾಪಾರಕ್ಕೋಸ್ಕರ ಹೊರಡ್ತಾ ಇದ್ದಾಗ ಅದನ್ನ ನೋಡಿ ಅವಳ ಮಗಳಾದ ಬುಜ್ಜಿ ಬಂದು ಈ ರೀತಿ ಕೇಳಿದ್ಲು. ಅಮ್ಮ, ಏನಮ್ಮ ಈ ಮಳೆಯಲ್ಲಿ ವ್ಯಾಪಾರಕ್ಕೆ ಹೊರಟಿದ್ದೀಯಾ? ಆ ಹೌದ್ ಬುಜ್ಜಿ, ಹೋಗ್ಲೇಬೇಕಲ್ವಾ, ನನಗ್ ಬೇರೆ ದಾರಿ ಇಲ್ವೇ? ಅರೆ ಅಮ್ಮ, ಈ ಮಳೆಯಲ್ಲಿ ನೀನು ಹೋಗ್ಲೇಬೇಕಮ್ಮ? ಹೋಗ್ಬೇಕು ಬುಜ್ಜಿ, ಒಂದಿನ ಇಲ್ಲ ಅಂದ್ರೂ ಕೂಡ ಆಮೇಲೆ ಕಷ್ಟ ಆಗುತ್ತೆ. ಸರಿಯಮ್ಮ, ಹೋಗ್ಬಾ, ಆದ್ರೆ ಜೋಪಾನವಾಗಿರ್ಬೇಕು. ಸರಿ ಬುಜ್ಜಿ, ಆ ಕವರ್ ಕೊಡು. ಹಾಗೆ ಬುಜ್ಜಿ ಕೊಟ್ಟ ಕವರ್ನ ಟುನಿ ಅವಳ ತಲೆಯಲ್ಲಿ ಮೈಯಲ್ಲೆಲ್ಲ ಹಾಕೊಂಡ್ಲು. ಮಳೆಯಲ್ಲಿ ನನಿಬಾರ್ದು ಅನ್ನೋದಕ್ಕೋಸ್ಕರ ಆ ಕವರ್ನ ಹಾಕೊಂಡು ಅವಳು ಮಾರ್ಕೆಟ್ಗೆ ಹೋದ್ಲು. ಅಲ್ಲಿ ಕುಹು ಬಾತುಕೋಳಿ ಮಾರ್ಕೆಟಲ್ಲಿ ಮೀನ್ ವ್ಯಾಪಾರ ಮಾಡ್ತಿತ್ತು. ಏನ್ ಟುನಿ, ಈ ಮಳೆಯಲ್ಲೂ ಮೀನ್ ತಗೊಳಕ್ಕೆ ಬಂದಿದೀಯ ನೀನು? ಹೌದ್ ಕುಹು, ಬೇರೆ ದಾರಿ ಇಲ್ವಲ್ಲ, ವ್ಯಾಪಾರ ಮಾಡ್ಲೇಬೇಕು ತಾನೇ, ಅದಕ್ಕೋಸ್ಕರನೇ ಬಂದೆ. ಹ್ಮ್, ಅದೂನು ನಿಜಾನೇ. ನಾವು ಕಡಿಮೆ ಬೆಲೆಗೆ ಮೀನ್ ಮಾರಿದ್ರೆ ಅದನ್ನ ತಗೊಂಡು ಹೋಗಿ ಅದ್ರ ಮೇಲೆ ಸ್ವಲ್ಪ ಲಾಭ ಇಟ್ಟು ನೀನು ಮಾರ್ತಾ ಇದೀಯಾ. ಜಾಸ್ತಿ ಬೆಲೆ ಇಟ್ರೆ ಯಾರೂ ತಗೊಳ್ಳಲ್ಲ ಅಲ್ವಾ? ಅದೂನು ನಿಜಾನೇ. ಸರಿ, ಇವತ್ತು ನನ್ನ ಹತ್ರ ಸ್ವಲ್ಪ ಮೀನೇ ಇರೋದು. ಎಲ್ರೂ ಮಳೆ ಬರೋದ್ರಿಂದ ನದಿಗೆ ಹೋಗ್ತಾ ಇಲ್ಲ, ಮೀನು ಹಿಡಿಯಕ್ಕೆ ಕಷ್ಟ ಆಗುತ್ತೆ ಅಲ್ವಾ? ಹೌದಾ, ಅಯ್ಯೋ ಇವಾಗ ಏನ್ ಮಾಡೋದು? ಹಾಗೆ ಟುನಿ ಕುಹುಬಾತುವಿನ ಹತ್ತಿರ ಮೀನ್ ತಗೊಂಡು ಊರಿನ ಮಧ್ಯದಲ್ಲಿ ಹೋಗಿ ಕೂತ್ಕೊಂಡು ಅವಳು ಯಾವಾಗ್ಲೂ ವ್ಯಾಪಾರ ಮಾಡುವ ಜಾಗದಲ್ಲಿ ನಾಲ್ಕು ಕಡೆನೂ ನಾಲ್ಕು ಕಂಬಗಳನ್ನ ಇಟ್ಟು ಅದ್ರ ಮೇಲೆ ಒಂದು ಕವರ್ ಹಾಕಿದ್ಲು. ಆದ್ರಿಂದ ಅವಳು ಒದ್ದೆಯಾಗ್ಲೇ ಇಲ್ಲ. ಆವಾಗ್ಲೇ ಆ ಕಡೆ ಬರ್ತಾ ಇದ್ದ ಚೋಟುಗಿಳಿ ಟುನಿನ ನೋಡಿ ಅವಳ ಹತ್ತಿರ ಬಂತು. ಅರೆ ಏನ್ ಟುನಿ, ಈ ಮಳೆಯಲ್ಲಿ ಮೀನ್ ಮಾರ್ತಾ ಇದೀಯಾ? ಎಷ್ಟ್ ಮಳೆ ಆದ್ರೆ ಏನು, ಮಾರ್ಲೇಬೇಕು ತಾನೇ? ಆ ನಿಜಾನೇ, ನಾನ್ ಕೂಡ ಈ ಮಳೆಯಲ್ಲಿ ಬಿಸಿ ಬಿಸಿ ಮೀನ್ ಸಾರು ತಿಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ನೀನೇ ಮಾರ್ತಾ ಇದೀಯಾ, ಒಂದ್ ಮೀನ್ ಕೊಡು. ನಿಮಗ್ ಯಾವ್ದ್ ಬೇಕೋ ನೀವೇ ತಗೊಳ್ಳಿ. ಹಾಗೆ ಚೋಟುಗಿಳಿ ಟುನಿ ಹತ್ರ ಒಂದ್ ಮೀನನ್ನ ತಗೊಂಡ್ಲು. ಅದ್ರ ನೋಡಿ ಟುನಿ ಅಂತೂ ತುಂಬಾನು ಸಂತೋಷಪಟ್ಲು. ಹಾಗೆ ಮಳೆಯಲ್ಲೇ ಮೀನುಗಳನ್ನ ಮಾರ್ತಾ ಇದ್ಲು. ಅವಳತ್ರ ಆ ದಿನ ಇದ್ದಿದ್ದು ಸ್ವಲ್ಪ ಮೀನು ಅನ್ನೋದ್ರಿಂದ ಬೇಗನೆ ಮಾರೋದ್ಲು. ಆಮೇಲೆ ಅವಳು ಅಲ್ಲಿಂದ ಮನೆಗೆ ಹೋದ್ಲು. ಏನಮ್ಮ ಇವತ್ ಬೇಗ ಬಂದಿದೀಯಾ? ಏನಿಲ್ಲ ಬುಜ್ಜಿ, ಮೀನ್ ಸ್ವಲ್ಪನೇ ಇತ್ತು, ಅದಕ್ಕೆ ಬೇಗ ವ್ಯಾಪಾರ ಆಯ್ತು, ನಾನ್ ಬಂದೆ. ಹೌದಾ, ಒಳ್ಳೇದೇ ಆಯ್ತು. ಏನಮ್ಮ ಇನ್ನೂ ಬಂದೇ ಇಲ್ಲ ಅಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಬುಜ್ಜಿ, ನಮಗೂ ಅಡಿಗೆ ಮಾಡಕ್ಕೆ ಒಂದು ಮೀನ್ ತಗೊಂಡ್ ಬಂದಿದ್ದೀನಮ್ಮ.
ಹೌದಾ ಅಮ್ಮ, ಬೇಗ ಸಾರು ಮಾಡಿ ಕೊಡಮ್ಮ, ಮಳೆಯಲ್ಲಿ ಬಿಸಿ ಬಿಸಿ ಮೀನ್ ಸಾರು ತಿನ್ಬೇಕಂತ ಅನ್ಸ್ತಿದೆ. ಹಾಗೆ tuni gubbacci ಮೀನ್ ಸಾರು ಮಾಡಿದ್ಲು. ಆಮೇಲೆ ಬುಜ್ಜಿ ಹಾಗೂ ಟುನಿ ಇಬ್ರು ಊಟ ಮಾಡಿದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನಾನು ಮಳೆ ಬರ್ತಾನೆ ಇತ್ತು. ಏನಪ್ಪ ಇದು, ಇವತ್ತು ಕೂಡ ಇದೇ ರೀತಿ ಮಳೆ ಬರ್ತಾ ಇದೆ. ಮೀನ್ ಹಿಡಿಯೋರು ಯಾರು ಮೀನ್ ಹಿಡಿಯೋಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ಇವತ್ತು ಮೀನ್ ಹಿಡ್ಕೊಂಡು ಬಂದಿರ್ತಾರೋ ಏನೋ, ಯಾವುದಕ್ಕೂ ಒಂದ್ಸಲ ಹೋಗಿ ನೋಡ್ತೀನಿ, ಇದ್ರೆ ತಗೊಂಡ್ ಬಂದು ಮಾರ್ಬೇಕು ಅಷ್ಟೇ ಹಾಗಂತ ಅಂದ್ಕೊಂಡು ಟುನಿ ಪುನಃ ಮೀನ್ ತಗೊಂಡ್ ಬರೋದಕ್ಕೋಸ್ಕರ ಮಾರ್ಕೆಟ್ಗೆ ಹೋದ್ಲು. ಅಲ್ಲಿ ಕುಹುಬಾತು ನಿಂತ್ಕೊಂಡಿತ್ತು. ಕುಹು ಅವ್ರೆ, ಮೀನ್ ಇಟ್ಕೊಂಡಿದ್ದೀರಾ? ಇಲ್ಲ ಟುನಿ, ಯಾರು ಮೀನ್ ಹಿಡಿಯಕ್ಕೆ ಹೋಗ್ಲೇ ಇಲ್ಲ. ಹೌದಾ? ಅಯ್ಯಯ್ಯೋ, ಆ ಮಳೆ ಬರ್ತಿದೆ ಅಲ್ವಾ, ಅದಕ್ಕೆ ಯಾರು ಹೋಗಿಲ್ಲ. ಹೌದೌದು, ಮಳೇಲಿ ಮೀನು ಹಿಡಿಯೋಕೋದ್ರೆ ಅಪಾಯನೇ ಅಲ್ವಾ? ಹ್ಮ್, ಅದಕ್ಕೆ ಯಾರೂ ಮೀನ್ ಹಿಡಿಯಕ್ಕೆ ಹೋಗಿಲ್ಲ ಟುನಿ. ಹಾಗೆ ಕುಹು ಹೇಳಿದನ್ನ ಕೇಳಿ ಟುನಿ ಏನು ಮಾಡೋಕ್ಕಾಗದೆ ಮನೆಗೆ ಬಂದ್ಲು. ಹಾಗೆ ಮನೆಗೆ ಬರೋ ದಾರಿಯಲ್ಲಿ ಚಿಚುಕಾಗೆನ ನೋಡಿದ್ಲು. ಏನ್ ಟುನಿ, ಇವತ್ತು ಮೀನ್ ವ್ಯಾಪಾರ ಮಾಡ್ತಾ ಇಲ್ವಾ? ಇಲ್ಲ ಚಿಚು ಅವರೇ, ಮೀನಿಲ್ಲ. ಅಯ್ಯೋ, ನಾನು ನಿನ್ನ ಹತ್ರ ಮೀನ್ ತಗೊಳ್ಳೋದಕ್ಕೋಸ್ಕರನೇ ಬರ್ತಾ ಇದ್ದೆ. ಹೌದಾ, ಇವತ್ತು ಯಾರೂ ಮೀನ್ ಹಿಡಿಯೋಕ್ಕೆ ಹೋಗ್ಲೇ ಇಲ್ಲ. ಅಯ್ಯೋ ಹೌದಾ, ಸರಿ ಟುನಿ, ನಿನ್ನ ಹತ್ರ ಯಾವಾಗ ಮೀನಿರುತ್ತೋ ಆವಾಗ ಹೇಳು. ಆ ಸರಿ, ಖಂಡಿತ ಹೇಳ್ತೀನಿ ಹಾಗಂತ ಹೇಳಿ ಚಿಚುಕಾಗೆ ಅಲ್ಲಿಂದ ಹೋದ್ಲು. ಟುನಿ ಕೂಡ ಅಲ್ಲಿಂದ ಮನೆಗೆ ಹೋದ್ಲು. ವ್ಯಾಪಾರ ಮಾಡಕ್ಕೆ ಮೀನ್ ಸಿಗ್ಲಿಲ್ಲ ಅನ್ನೋದ್ರಿಂದ ಅವಳು ತುಂಬಾನು ಬೇಜಾರು ಮಾಡ್ಕೊಳ್ತಿದ್ಲು. ಏನ್ ಮಾಡೋದು, ಮಾರೋಣ ಅಂದ್ರೆ ಮೀನಿಲ್ಲ. ಸರಿ ಸ್ವಲ್ಪ ದಿನ ಹಾಗೇನೆ ಇರೋಣ ಅಂದ್ರೆ ಮನೆ ಖರ್ಚಿಗೆ ಹಣ ಇಲ್ಲ, ಏನಾದ್ರೂ ಮಾಡ್ಲೇಬೇಕು ಹಾಗಂತ ಅಂದ್ಕೊಳ್ತಾ ಇದ್ಲು. ಹಾಗೆ ಬುಜ್ಜಿ ಹಾಗೂ ಟುನಿ ಇಬ್ರು ಸ್ವಲ್ಪೊತ್ತು ಮಾತಾಡ್ತಾ ಇದ್ರು. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ tuni gubbacciಗೆ ಒಂದು ಆಲೋಚನೆನೋ ಬಂತು. ಬುಜ್ಜಿ, ನೀನ್ ಇಲ್ಲೇ ಇರು, ನಾನು ಇವಾಗ ಹೊರಗಡೆ ಹೋಗಿ ಬೇಗ ಬರ್ತೀನಿ. ಅಮ್ಮ, ಇದ್ದಕ್ಕಿದ್ದಂತೆ ಹೇಳದೆ ಕೊಡದೆ ಎಲ್ಲಿಗೆ ಹೋಗ್ತಾ ಇದೀಯಾ? ಇದು ಮಳೆಗಾಲ ಅಲ್ವಾ, ಆ ಆದ್ರಿಂದ ಯಾರು ಮೀನ್ ಹಿಡಿಯಕ್ಕೆ ನದಿಗೆ ಹೋಗ್ತಾ ಇಲ್ಲ. ಹಾಗಾದ್ರೆ ನಾನು ಹೋಗ್ತೀನಿ. ಅರೆ ಯಾಕಮ್ಮ ಇಷ್ಟು ಮಳೆಯಲ್ಲಿ ಮೀನ್ ಹಿಡಿಯಕ್ಕೆ? ಹಾಗಲ್ಲ ಬುಜ್ಜಿ, ವ್ಯಾಪಾರ ಮಾಡಿಲ್ಲ ಅಂದ್ರೆ ಖರ್ಚಿಗೆ ಏನ್ ಮಾಡೋದು ಹೇಳು? ಇದ್ರು ಅಮ್ಮ, ಆ ಅಪಾಯ ಅಲ್ವಾ ಅಮ್ಮ ಅದು? ಏನಿಲ್ಲ ಬುಜ್ಜಿ, ನನಗೇನೂ ಆಗಲ್ಲ, ನೀನು ಮನೆಯಲ್ಲಿ ಜೋಪಾನವಾಗಿರು, ನಾನು ಹೋಗಿ ಮೀನು ಹಿಡ್ಕೊಂಡು ಬರ್ತೀನಿ ಹಾಗಂತ ಹೇಳಿ tuni gubbacci ಅವಳ ಹತ್ರ ಇರುವ ಗಾಳ ತಗೊಂಡು ನದಿ ತೀರಕ್ಕೆ ಹೋದ್ಲು. ಮಳೆ ಜಾಸ್ತಿ ಬರೋದ್ರಿಂದ ನದಿಯಲ್ಲಿ ನೀರ್ ತುಂಬಾನೇ ಇತ್ತು. ಟುನಿ ಅವಳ ಹತ್ರ ಇದ್ದ ಗಾಳನ ನದಿಯಲ್ಲಿ ಹಾಕಿ ಮೀನ್ ಹಿಡಿಯೋ ಪ್ರಯತ್ನ ಮಾಡ್ತಿದ್ಲು. ಸ್ವಲ್ಪ ಮೀನಾದ್ರೂ ಸಿಕ್ಕಿದ್ರೆ ಸಾಕು, ಇದೇ ರೀತಿ ದಿನ ಬಂದು ನಾನು ಈ ನದಿಯಲ್ಲಿ ಎಷ್ಟು ಮೀನು ಸಿಗುತ್ತೋ ಅಷ್ಟು ಹಿಡ್ಕೊಂಡು ಹೋಗ್ತೀನಿ. ನದಿಯಲ್ಲಿ ಹಿಡಿಯೋ ಮೀನು ನಾನೇ ಹಿಡಿಯೋದ್ರಿಂದ ಇದರಲ್ಲಿ ಏನೇ ಲಾಭ ಬಂದರೂ ಅದು ನನಗೆ ಸ್ವಂತ, ಅದನ್ನ ಇಟ್ಕೊಂಡು ಹೇಗೋ ಬಾಳ್ಬೋದು ಹಾಗಂತ ಅಂದ್ಕೊಂಡು tuni gubbacci ಸ್ವಲ್ಪ ಸಮಯ ಗಾಳ ಹಾಕ್ತಾನೆ ಇದ್ಲು. ಅದರಲ್ಲಿ ಅವಳಿಗೆ ಸುಮಾರು ಮೀನುಗಳು ಸಿಕ್ತು. ಆ ಮೀನುಗಳನ್ನು ನೋಡಿ ಅವಳು ತುಂಬಾನು ಸಂತೋಷಪಟ್ಲು.
ಅಮ್ಮಯ್ಯ, ಎಷ್ಟು ಮೀನ್ ಸಿಕ್ಕಿದೆ. ಈ ಮೀನುಗಳನ್ನ ನಾನು ಮನೆ ಹಿಂದ್ಗಡೆ ಇರುವ ನೀರಿನ ತೊಟ್ಟಿಯಲ್ಲಿ ಹಾಕಿಡ್ತೀನಿ. ಯಾವಾಗ ಬೇಕೋ ಆವಾಗ ತಗೊಂಡು ಹೋಗಿ ಮಾರ್ಬೋದು ಹಾಗಂತ ಅಂದ್ಕೊಂಡು ಟುನಿ ಆ ಮೀನುಗಳನ್ನೆಲ್ಲ ಮನೆಗೆ ತಗೊಂಡು ಹೋದ್ಲು. ಮನೆ ಹಿಂದ್ಗಡೆ ಇದ್ದ ತೊಟ್ಟಿಯಲ್ಲಿ ಹಾಕಿಟ್ಲು. ಪುನಃ ನದಿಯಲ್ಲಿ ಮೀನ್ ಹಿಡಿಯೋದಕ್ಕೋಸ್ಕರ ಬಂದು ಹಿಡಿತಾ ಇದ್ಲು. ಅಮ್ಮ, ಇದೇನಮ್ಮ ಇಷ್ಟ್ ಮೀನಿದೆ? ಬುಜ್ಜಿ, ನದಿಯಲ್ಲಿ ಸುಮಾರು ಮೀನಿದೆ, ಅದಕ್ಕೆ ಎಲ್ಲ ಮೀನನ್ನ ಹಿಡ್ಕೊಂಡ್ ಬಂದು ತೊಟ್ಟಿಲ್ ಹಾಕ್ತಾ ಇದ್ದೀನಿ. ವ್ಯಾಪಾರ ಮಾಡ್ಕೊಳ್ಬೋದಲ್ವಾ? ಹ್ಮ್, ಹೌದಮ್ಮ, ಒಳ್ಳೆ ವಿಷಯನೇ. ಆದ್ರೆ ಸುಮಾರೊತ್ತು ಮೀನ್ ಹಿಡ್ಕೊಂಡೇ ಇರ್ಬೇಡ ನೀನು. ಆ ಸರಿ ಬುಜ್ಜಿ, ಇವಾಗ ಈ ಮೀನೆಲ್ಲ ತಗೊಂಡು ಮಾರಕ್ ಹೋಗ್ತೀನಿ ಹಾಗಂತ ಅಂದ್ಕೊಂಡು tuni gubbacci ಅವಳು ಕಷ್ಟಪಟ್ಟು ನದಿಯಲ್ಲಿ ಹಿಡಿದ ಮೀನುಗಳನ್ನೆಲ್ಲ ತಗೊಂಡು ಅವಳು ಯಾವಾಗ್ಲೂ ಮೀನ್ ವ್ಯಾಪಾರ ಮಾಡುವ ಜಾಗದಲ್ಲಿ ಹೋಗಿ ಕೂತ್ಕೊಂಡು ವ್ಯಾಪಾರನ ಶುರು ಮಾಡಿದ್ಲು. ಆವಾಗ್ಲೇ ಆ ಕಡೆ ಮಹಿ ಹದ್ದೋನು ಬಂತು. ಏನ್ ಟುನಿ, ಇವತ್ತು ಮೀನ್ ವ್ಯಾಪಾರ ಮಾಡ್ತಾ ಇದೀಯಾ? ಆ, ನಿನ್ನೆ ವ್ಯಾಪಾರ ಮಾಡಿಲ್ಲ ಅಲ್ವಾ? ಆ, ನಿನ್ನೆ ಬಂದು ನೋಡಿದಾಗ ನೀನಿಲ್ಲ, ಇವತ್ತು ಕೂಡ ನೀನು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಇಲ್ಲ, ಬಂದಿದ್ದೀನಿ. ನಿಮ್ಗೆ ಯಾವ ಮೀನು ಬೇಕೋ ತಗೊಳ್ಳಿ. ಆ, ನೀನೇ ನೋಡಿ ಒಂದು ಎರಡು ಮೀನು ಕೊಡು ಟುನಿ, ನಾನಿವತ್ತು ಸಾರು ಮಾಡ್ಕೊಳ್ಬೇಕು. ಆ ಸರಿ ತಗೊಳ್ಳಿ. ಒಳ್ಳೇದೇ ಆಯಿತು, ನೀನು ಇವತ್ತು ಮೀನು ವ್ಯಾಪಾರ ಮಾಡಿದ್ದು, ಇಲ್ಲಾಂದ್ರೆ ಮೀನ್ ಸಾರಿಗೆ ಏನ್ ಮಾಡ್ತಿದ್ನೋ. ಹಾಗೆ ಮಹಿ ಹದ್ದು ಎರಡು ಮೀನನ್ನ ತಗೊಂಡು ಹೋಯ್ತು. ಹಾಗೆ ಸ್ವಲ್ಪ ಸಮಯನೂ ಆಯ್ತು, ಬೇರೆ ಯಾರೂ ಮೀನ್ ತಗೊಳಕ್ಕೆ ಬರ್ಲೇ ಇಲ್ಲ. ಏನಿದು, ಬೇರೆ ಯಾರೂ ಮೀನ್ ತಗೊಳಕ್ಕೆ ಬರ್ತಾನೆ ಇಲ್ಲ? ಮಹಿಯವರು ಹೇಳಿದ್ದು ನಿಜಾನೇ, ಈ ಮಳೆಯಲ್ಲಿ ಹೊರಗಡೆ ಬರೋಕೆ ಕಷ್ಟಪಡ್ತಿದ್ದಾರೆ ಎಲ್ರು. ಇವಾಗ ಏನ್ ಮಾಡೋದು? ನಾನು ಎಲ್ರು ಮನೆ ಮನೆಗೆ ತಗೊಂಡು ಹೋಗಿ ಮಾರಿದ್ರೆ ಆವಾಗ ತಗೊಳ್ತಾರೆ ತಾನೇ? ಹಾಗಂತ ಅಂದ್ಕೊಂಡು tuni gubbacci ಅವಳ ಹತ್ರ ಇದ್ದ ಬುಟ್ಟಿಯಲ್ಲಿ ಆ ಮೀನುಗಳನ್ನ ಹಾಕೊಂಡು ಎಲ್ಲರ ಮನೆ ಮನೆಗೆ ಹೋಗಿ ಬಾಗಿಲು ತಟ್ಟಿ ವ್ಯಾಪಾರ ಮಾಡಿದ್ಲು. ಮೀನು ಬೇಕು ಅನ್ನೋರು ಎಲ್ರು ಮೀನನ್ನ ತಗೊಳ್ತಾ ಇದ್ರು. ಹಾಗೆ ಕೊನೆಗೆ tuni gubbacci ಚಿಚುಕಾಗೆಯ ಮನೆಗೆ ಹೋದ್ಲು. ಚಿಚುಕಾಗೆ ಟುನಿನ ನೋಡಿ ತುಂಬಾನು ಸಂತೋಷಪಟ್ಲು. ಟುನಿ, ನನಗೋಸ್ಕರ ಮೀನ್ ತಗೊಂಡ್ ಬಂದಿದೀಯಾ ನೀನು? ಹೌದು, ಅವತ್ ಬೇಕು ಅಂತ ಕೇಳಿದ್ರಲ್ವಾ, ಅದಕ್ಕೆ. ಒಳ್ಳೇದೇ ಆಯ್ತು. ಎಲ್ಲಪ್ಪ ಮೀನ್ ಸಾರು ಮಾಡೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಿದ್ದೆ. ತಗೊಳ್ಳಿ, ಇವಾಗಲೇ ನದಿಯಿಂದ ಹಿಡ್ಕೊಂಡು ಬಂದ ಮೀನು. ಹಾ ಕೊಡು ಕೊಡು, ಸಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹ್ಮ್, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಸರಿ ಸರಿ, ಎಲ್ಲ ಮೀನನ್ನು ಕೊಡು ಟುನಿ. ಹಾಗೆ ಚಿಚುಕಾಗೆ ಮೀನುಗಳನ್ನ ತಗೊಂಡು ಟುನಿ ಹತ್ರ ಇದ್ದ ಮೀನುಗಳು ಎಲ್ಲಾನು ವ್ಯಾಪಾರ ಆಯ್ತು. ಆದ್ರಿಂದ ಸಂತೋಷವಾಗಿ ಅವಳು ಮನೆಗೆ ಹೋದ್ಲು. ಅಮ್ಮ ಬಂದ್ಯಾ ಅಮ್ಮ? ಅಮ್ಮಯ್ಯ, ಏನಪ್ಪ ಇನ್ನು ಬರ್ಲಿಲ್ಲ ಅಂತ ನೋಡ್ತಿದ್ದೆ. ಬುಜ್ಜಿ, ಇವತ್ತು ವ್ಯಾಪಾರ ಚೆನ್ನಾಗಿ ನಡೀತು ಮಗಳೇ. ಹೌದಮ್ಮ, ಒಳ್ಳೇದಮ್ಮ. ಮೀನು ಇವತ್ತು ಹಿಡ್ದಿದ್ ನಾನೇ ಅಲ್ವಾ, ಅದಕ್ಕೆ ಮಾರಿದ್ರಲ್ಲಿ ಎಲ್ಲ ಲಾಭನೂ ನಮಗೆ ಸ್ವಂತ. ಹೌದಮ್ಮ, ಹಾಗಾದ್ರೆ ಇನ್ಮುಂದೆ ಯಾವುದೇ ಕಷ್ಟನೂ ಇರಲ್ಲ. ಈ ಮಳೆಗಾಲದಲ್ಲಿ ಇದೇ ರೀತಿ ನದಿಯಲ್ಲಿ ಮೀನ್ ಹಿಡಿದು ಮನೆ ಮನೆಗೂ ತಗೊಂಡು ಹೋಗಿ ಮಾರ್ತೀನಿ, ಆವಾಗ ಒಳ್ಳೆ ಲಾಭನೂ ಸಿಗುತ್ತೆ. ಆ ಮನೆ ಮನೆಗೆ ತಗೊಂಡೋಗಿ ಮಾರಿದ್ರೆ ಎಲ್ರೂ ತಗೊಳ್ತಾರೆ. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಆ ಮಳೆಗಾಲದಲ್ಲಿ ನದಿಯಲ್ಲಿ ಮೀನ್ ಹಿಡಿದು ವ್ಯಾಪಾರ ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡಿದ್ರು.
ಒಂದು ಕುಟುಂಬದಲ್ಲಿ ರಾಜು ಗುಬ್ಬಚ್ಚಿ, tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಬಾಳ್ತಾ ಇದ್ರು. ಅವ್ರದ್ದು ಒಂದು ಚಿಕ್ಕ ಕುಟುಂಬ. ರಾಜು ಗುಬ್ಬಚ್ಚಿಗೆ ಬುಜ್ಜಿ ಅಂದ್ರೆ ತುಂಬಾನೇ ಇಷ್ಟ. ಅವಳು ಏನೇ ಕೇಳಿದ್ರು ಸರಿ ಆಗಲ್ಲ ಅಂತ ಹೇಳೋದೇ ಇಲ್ಲ. ಹಾಗೆ ಅವ್ರ ಮೂರ್ ಜನನು ಅವ್ರತ್ರ ಏನಿದೆಯೋ ಅದನ್ನಿಟ್ಕೊಂಡು ಸಂತೋಷವಾಗಿ ಬಾಳ್ತಿದ್ರು. ಹೀಗಿರುವಾಗ ಮಳೆಗಾಲ ಶುರುವಾಯಿತು. ಆದ್ರಿಂದ ಪಕ್ಷಿಗಳು ಯಾರು ಮನೆಯಿಂದ ಹೊರಗಡೆ ಬರ್ಲೇ ಇಲ್ಲ. ಹೊರಗಡೆ ಅಂಗಡಿಗಳು ಕೂಡ ಯಾವುದೇ ಇತ್ತಿಲ್ಲ. ಮಳೆ ತುಂಬಾನೇ ಬರೋದ್ರಿಂದ ತುಂಬಾ ಚಳಿನೂ ಆಗ್ತಾ ಇತ್ತು. ಅಬ್ಬಾ, ತುಂಬಾ ಚಳಿ ಆಗ್ತಿದೆ ಅಲ್ವಾ ಬುಜ್ಜಿ? ಹೌದಪ್ಪ, ನನ್ಗಂತೂ ತುಂಬಾನೇ ಬೋರ್ ಹೊಡಿತಾ ಇದೆ. ಹೌದ್ ಬುಜ್ಜಿ, ಮನೇಲಿದ್ರೆ ಹಾಗೇನೆ ಇರುತ್ತೆ ತಾನೇ. ಅಪ್ಪ, ಈ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿ ತಿಂದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅಯ್ಯೋ, ನಿಮ್ಮಮ್ಮನತ್ರ ಈಗ ಹೋಗಿ ಬಜ್ಜಿ ಬೇಕು ಅಂತ ಕೇಳಿದ್ರೆ ಸಾಯಿಸೇ ಬಿಡ್ತಾಳೆ. ಆ ಅಪ್ಪ, ಅದೂನು ನಿಜಾನೇ. ಹಾಗಂತ ಅವ್ರು ಮಾತಾಡ್ತಿದ್ದಾಗ ಟುನಿ ಅಲ್ಲಿಗೆ ಬಂದ್ಲು. ಏನು ತಂದೆ ಮಗಳು ಏನ್ ಮಾತಾಡ್ತಿದ್ರಿ? ಆ ಏನಿಲ್ಲ, ಮಳೆ ಚಳಿ ಅದೇ. ಅಮ್ಮ, ಅದು ಈ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಏನಾದ್ರೂ ತಿಂದ್ರೆ ಚೆನ್ನಾಗಿರುತ್ತೆ ಅಲ್ವಮ್ಮ? ಆ ಚೆನ್ನಾಗಿರುತ್ತೆ, ಅದಕ್ಕೆ ತಾನೇ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡಿಟ್ಟಿದೀನಿ, ಹೋಗ್ ತಿನ್ನಿ. ಏನು ಉಪ್ಪಿಟ್ಟ? ನಾನ್ ಬೇರೆ ಏನೋ ಮಾಡಿದ್ಯಾ ಅಂತ ಅಂದ್ಕೊಂಡೆ. ಇರೋದನ್ನ ಇಟ್ಕೊಂಡೆ ಎಲ್ಲಾನು ಮಾಡ್ಬೇಕು, ಇಲ್ಲಾಂದ್ರೆ ನಾಳೆ ಕಷ್ಟ ಆಗುತ್ತೆ. ಹಾಗೆ ಅವ್ರೆಲ್ರೂ ಕೂಡ ಹೋಗಿ ಕೂತ್ಕೊಂಡು ಟುನಿ ಮಾಡಿದ ಉಪ್ಪಿಟ್ಟನ್ನ ತಿಂತಾ ಇದ್ರು. ಹೀಗಿರುವಾಗ ಮಳೆನೂ ತುಂಬಾ ಜೋರಾಗಿ ಹೊಡಿತಾ ಇತ್ತು. ಅಬ್ಬಾ, ಎಲ್ಲಿಂದನೋ ಏನೋ ಸಾರು ವಾಸನೆ ಬರ್ತಿದೆ. ಆ ಹೌದೌದು, ಯಾರೋ ಏನೋ ನಾನ್ ವೆಜ್ ಮಾಡ್ತಿದ್ದಾರೆ. ನನಗ್ಯಾಕೋ ಚಿಚು ಮನೆಯಿಂದಾನೇ ಬರೋ ತರ ಅನಿಸ್ತಿದೆ. ಹ್ಮ್, ಇರ್ಬೋದು, ಅವಳೇ ಇರ್ಬೋದು. ಹಾಗಂತ ಮಾತಾಡ್ತಿದ್ದಾಗ ಚಿಚುಕಾಗೆ ಹೊರಗಡೆ ನಿಂತ್ಕೊಂಡು ಟುನಿನ ಕರೆದ್ಲು. ಟುನಿ ಕೂಡ ಮನೆಯಿಂದ ಹೊರಗಡೆ ಬಂದ್ಲು. ಏನ್ ಚಿಚು ಕರ್ದೆ? ಟುನಿ, ನಿನ್ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪಿದ್ಯಾ? ಸಾಂಬಾರ್ ಸೊಪ್ಪು ಆ ಇದೆ. ಅಮ್ಮಯ್ಯ, ಒಳ್ಳೇದಾಯ್ತು ನಿನ್ ಮನೇಲಿದೆ. ನಾನು ಏನಪ್ಪ ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಯಾಕೆ ಆ ರೀತಿ ಏನ್ ಸಾರು ಮಾಡ್ತಿದೀಯಾ? ಮೀನ್ ತಗೊಂಡ್ ಬಂದೆ, ಆ ಸಾರೇ ಮಾಡ್ತಾ ಇದ್ದೀನಿ. ಹಾ, ನೀನ್ ಮಾಡೋ ಸಾರು ವಾಸನೆ ಇಲ್ಲಿ ತನಕ ಬರ್ತಿದೆ. ಮತ್ತೆ ನಾನ್ ಸಾರ್ ಮಾಡಿದ್ರೆ ಹಾಗೇನೆ ಇರೋದು. ಹಾಗೆ ಅವರಿಬ್ರು ಮಾತಾಡ್ತಾ ಇರೋದನ್ನ ಬುಜ್ಜಿ ಕೇಳಿಸ್ಕೊಂಡ್ಲು. ಈ ಕಡೆ ಟುನಿ ಚಿಚುಗೆ ಕೊತ್ತಂಬರಿ ಸೊಪ್ಪು ಕೊಟ್ಲು. ಬುಜ್ಜಿಗೂ ಕೂಡ ಮೀನ್ ಸಾರು ತಿನ್ಬೇಕು ಅನ್ನುವ ಆಸೆ ಬಂತು. ಅಪ್ಪ, ನನಗೆ ಮೀನ್ ಸಾರು ಬೇಕಪ್ಪ. ಅಯ್ಯೋ, ಮಳೆಯಲ್ಲಿ ಇದ್ದಕ್ಕಿದ್ದಂತೆ ಕೇಳಿದ್ರೆ ನಾನೇನ್ ಮಾಡೋದು ಮಗಳೇ? ಇಲ್ಲಪ್ಪ, ನನಗೆ ತಿನ್ಬೇಕಂತ ಅನ್ನಿಸ್ತಿದೆ. ಏನು ಏನ್ ತಿನ್ಬೇಕಂತ ಅನಿಸ್ತಿದೆ? ಅವಳಿಗೆ ಮೀನ್ ಸಾರು ಬೇಕಂತೆ. ಏನು, ಈ ಮಳೆಯಲ್ಲಿ ಮೀನಿಗೆ ತುಂಬಾನೇ ರೇಟ್ ಇರುತ್ತೆ. ಇಲ್ಲಮ್ಮ, ನನಗ್ ಬೇಕಷ್ಟೇ. ಇನ್ನೊಂದಿನ ಮಾಡೋಣ ಬುಜ್ಜಿ. ಇಲ್ಲಪ್ಪ, ನನಗಿವತ್ತೇ ಮೀನ್ ಸಾರು ಬೇಕು, ಇಲ್ಲಾಂದ್ರೆ ನಾನು ಊಟನೇ ಮಾಡಲ್ಲ. ಹಾಗಂತ ಹೇಳಿ ಕೋಪ ಮಾಡ್ಕೊಂಡು ಬುಜ್ಜಿ ಹೋದ್ಲು. ಟುನಿಗೆ ತುಂಬಾನು ಕೋಪ ಬಂತು. ಇವಳಿಗೆ ಅಹಂಕಾರ ಜಾಸ್ತಿ ಆಗ್ತಿದೆ. ಪರವಾಗಿಲ್ಲ ಬಿಡು ಟುನಿ, ಮೀನ್ ಸಾರು ಮಾಡಿ ಸುಮಾರು ದಿನ ಆಯ್ತಲ್ವಾ, ಅದಕ್ಕೆ ಕೇಳ್ತಾ ಇದ್ದಾಳೆ. ಹ್ಮ್, ಇಬ್ರು ಸರಿ ಇದ್ದೀರಾ. ಇವಾಗ ಮೀನ್ ಸಾರಿಗೆ ಏನ್ ಮಾಡೋದು?
ಪರ್ವಾಗಿಲ್ಲ, ಹೊರಗಡೆ ಹೋಗಿ ನೋಡ್ತೀನಿ, ಕಡಿಮೆ ಬೆಲೆಗೆ ಯಾರಾದ್ರೂ ಮಾರ್ತಾ ಇರ್ಬೋದಲ್ವಾ? ಸರಿ, ಹೋಗಿ ನೋಡಿ ಬನ್ನಿ. ಹಾಗೆ ಒಂದು ಛತ್ರಿ ಹಿಡ್ಕೊಂಡು ರಾಜು ಮಾರ್ಕೆಟ್ಗೆ ಹೋಗಿ ನೋಡ್ದ. ಅದು ಮಳೆಗಾಲ ಅನ್ನೋದ್ರಿಂದ ಮೀನಿಗೆ ತುಂಬಾನೇ ರೇಟಿತ್ತು. ರಾಜುಗೂ ಏನ್ ಮಾಡೋದು ಅಂತ ಅರ್ಥ ಆಗ್ಲಿಲ್ಲ. ಅಯ್ಯೋ, ಏನಿದು ಇಷ್ಟು ರೇಟ್ ಹೇಳ್ತಾ ಇದ್ದಾರೆ, ನನ್ನ ಹತ್ರ ಅಷ್ಟು ಹಣನೂ ಇಲ್ಲ, ಮೀನ್ ತಗೊಳ್ಳೇಬೇಕು, ಇಲ್ಲಾಂದ್ರೆ ಬುಜ್ಜಿ ಅಂತೂ ಊಟನೇ ಮಾಡಲ್ಲ ಅಂದಿದ್ದಾಳೆ. ನಾನು ಯಾವ್ದಕ್ಕೂ ನದಿಗೆ ಹೋಗಿ ನೋಡ್ತೀನಿ ಹಾಗಂತ ಅನ್ಕೊಂಡು ರಾಜು ನದಿ ತೀರಕ್ಕೆ ಹೋಗಿ ನೋಡ್ದ. ಆದ್ರೆ ಅವನ್ ಅನ್ಕೊಂಡ ಹಾಗೆ ಅಲ್ಲಿ ಯಾರು ಮೀನ್ ಮಾರ್ಲೂ ಇಲ್ಲ. ಆದ್ರೆ ನದಿಯಲ್ಲಂತೂ ನೀರು ತುಂಬಾ ಜಾಸ್ತಿನೇ ಇತ್ತು. ನೀರು ನದಿಯಲ್ಲಿ ಜಾಸ್ತಿ ಇದೆ, ಇವಾಗ ಒಂದ್ ಬಲೆ ಹಾಕಿದ್ರೆ ಮೀನ್ ಸಿಗುತ್ತೋ ಏನೋ, ಹಾಗೆ ಸಿಕ್ಕಿದ್ರೆ ಹಣ ಖರ್ಚೇ ಇಲ್ದೆ ಮೀನು ತಗೊಂಡ್ ಹೋಗ್ಬೋದು ಹಾಗಂತ ಅನ್ಕೊಂಡು ಅವನು ಪಕ್ಕದಲ್ಲಿ ಇದ್ದ ಒಂದು ಗಾಳನ ನೀರಿನಲ್ಲಿ ಹಾಕ್ದ. ಆವಾಗ ಎರಡು ದೊಡ್ಡ ಮೀನುಗಳು ಸಿಕ್ತು. ಅದನ್ನ ನೋಡಿ ಅವನು ತುಂಬಾನು ಸಂತೋಷಪಟ್ಟ. ಅಮ್ಮಯ್ಯ, ಎರಡು ದೊಡ್ಡ ಮೀನುಗಳು ಸಿಕ್ತು, ಇದನ್ ತಗೊಂಡ್ ಹೋದ್ರೆ ಬುಜ್ಜಿ ಅಂತೂ ತುಂಬಾ ಸಂತೋಷ ಪಡ್ತಾಳೆ, ಟುನಿ ಹತ್ರ ಕೊಟ್ಟು ಸಾರ್ ಮಾಡಕ್ ಹೇಳ್ಬೇಕು ಹಾಗಂತ ಅನ್ಕೊಂಡು ಅವನು ಎರಡ್ ಮೀನನ್ನ ಮನೆಗ್ ತಗೊಂಡ್ ಹೋದ. ಟುನಿ ಅಷ್ಟು ದೊಡ್ಡ ಮೀನುಗಳನ್ನ ನೋಡಿ ತುಂಬಾನೇ ಆಶ್ಚರ್ಯಪಟ್ಲು. ಏನ್ರಿ ಇದು, ಇಷ್ಟು ದೊಡ್ಡ ಮೀನ್ ತಗೊಂಡ್ ಬಂದಿದ್ದೀರಾ? ಹೌದೌದು, ಇದನ್ ಹಾಕಿ ಸಾರ್ ಮಾಡು. ಮೀನಿಗೆ ಬೆಲೆ ಜಾಸ್ತಿ ಇರುತ್ತೆ ಅಲ್ವಾ, ಇದು ಎಷ್ಟ್ ಕೊಟ್ಟು ತಗೊಂಡ್ ಬಂದ್ರಿ? ಇಲ್ಲ ಇಲ್ಲ, ನಾನು ನಮ್ ನದಿಯಲ್ಲಿ ಬಲೆ ಹಾಕಿ ಮೀನ್ ಹಿಡ್ಕೊಂಡ್ ಬಂದೆ ಅಷ್ಟೇ. ಓ, ಒಳ್ಳೇದೇ ಆಯ್ತು, ಆದ್ರೆ ಇನ್ನೊಂದ್ಸಲ ಮಳೆಯಲ್ಲಿ ಈ ರೀತಿ ಮಾಡ್ಬಾರ್ದು. ಸರಿ ಸರಿ, ನೀನ್ ಹೋಗಿ ಸಾರ್ ಮಾಡು. ಹಾಗೆ ಟುನಿ ಹೋಗಿ ಮೀನ್ ಕ್ಲೀನ್ ಮಾಡ್ತಿದ್ದಾಗ ಈ ಕಡೆ ರಾಜು ಸಂತೋಷದಿಂದ ಬುಜ್ಜಿನ ನೋಡೋದಕ್ಕೋಸ್ಕರ ಹೋದ. ಬುಜ್ಜಿ ಅಂತೂ ತುಂಬಾನೇ ಕೋಪದಲ್ಲಿದ್ಲು. ಬುಜ್ಜಿ, ಒಂದ್ ಸಂತೋಷವಾದ ವಿಷಯ. ನನ್ಗೇನು ಹೇಳ್ಬೇಡಪ್ಪ. ಓ ಹೌದಾ, ಒಳ್ಳೆ ವಿಷಯ ಅಂತ ಹೇಳಕ್ಕೆ ಬಂದೆ. ಹ್ಮ್ ಸರಿ, ಏನ್ ವಿಷಯ? ಹೇಳ್ಬಾರ್ದು ಅಂತ ಹೇಳ್ದೆ ಅಲ್ವಾ, ನಾನ್ ನಿನಗೋಸ್ಕರ ಮೀನ್ ತಗೊಂಡ್ ಬಂದಿದ್ದೀನಿ. ಆ ಹೌದಪ್ಪ, ಇರಪ್ಪ ನಾನ್ ಹೋಗಿ ನೋಡ್ಕೊಂಡ್ ಬರ್ತೀನಿ ಹಾಗಂತ ಹೇಳಿ ಬುಜ್ಜಿ ಕಿಚನ್ಗೆ ಹೋದ್ಲು. ಅಲ್ಲಿ ಟುನಿ ಮೀನುಗಳಿಗೆ ಮಸಾಲೆ ರುಬ್ತಾ ಇದ್ಲು. ಅದನ್ನ ನೋಡಿ ಬುಜ್ಜಿ ಸಂತೋಷ ಪಟ್ಲು. ಹಾ ನೋಡಿದ್ಯಾ, ಅಪ್ಪ ನಿನಗೋಸ್ಕರ ಮೀನ್ ತಗೊಂಡ್ ಬಂದಿದ್ದಾರೆ. ಆ ಹೌದಮ್ಮ, ನಮ್ಮಪ್ಪ ಅಲ್ವಾ? ಅಮ್ಮ, ಇವತ್ ಮೀನ್ ಸಾರು ತುಂಬಾ ಚೆನ್ನಾಗಿ ಮಾಡು. ಹ್ಮ್ ಮಾಡ್ತೀನಿ, ಆದ್ರೆ ಇನ್ನೊಂದ್ಸಲ ಈ ರೀತಿ ಹಠ ಹಿಡಿಬಾರ್ದು ಬುಜ್ಜಿ ನೀನು. ಸರಿ ಅಮ್ಮ, ಹಠ ಹಿಡಿಯಲ್ಲ. ಹಾಗೆ tuni gubbacci ಅಡಿಗೆ ಮಾಡೋದಕ್ಕೋಸ್ಕರ ಸ್ಟವ್ ಆನ್ ಮಾಡಿದ್ಲು. ಸ್ಟವ್ ಆನ್ ಆಗ್ಲಿಲ್ಲ. ಆದ್ರಿಂದ ಅವಳು ರಾಜುನ ಕರೆದ್ಲು. ರಾಜು ಬಂದ್ ನೋಡಿ, ಗ್ಯಾಸ್ ಖಾಲಿಯಾಗಿದೆ ಟುನಿ. ಅಯ್ಯೋ ಹೌದಾ, ಇವಾಗ ಸಾರ್ ಹೇಗೆ ಮಾಡೋದು? ಏನು ನನಗೂ ಗೊತ್ತಾಗ್ತಿಲ್ಲ, ಏನ್ ಮಾಡೋದು ಟುನಿ? ಇರಿರು, ಇವತ್ತು ಮೀನ್ ಸಾರು ಮಾಡ್ಲೇಬೇಕು. ಮನೆ ಹೊರಗಡೆ ಇವತ್ತು ಒಲೆ ಕಸಿನಾದ್ರೂ ಸಾರ್ ಮಾಡ್ತೀನಿ ನಾನು. ಹಾಗಂತ ಹೇಳಿ tuni gubbacci ಮನೆ ಹೊರಗಡೆ ಹೋಗಿ ನಾಲ್ಕು ಕಡೆನೂ ನಾಲ್ಕು ಕಂಬಗಳನ್ನ ನಟ್ಲು. ಟುನಿ, ಇಲ್ಲೇ ಅಡಿಗೆ ಮಾಡ್ತೀಯ ನೀನು? ಹ್ಮ್ ಹೌದು, ಹೋಗಿ ಆ ಕವರ್ ತಗೊಂಡ್ ಬನ್ನಿ. ಇಲ್ಲಿ ಅಡಿಗೆ ಮಾಡೋದು ಕಷ್ಟ ಆಗಲ್ವಾ ನಿನಗೆ? ಅದೆಲ್ಲ ಏನೂ ಇಲ್ಲ, ಕವರ್ ತಗೊಂಡ್ ಬನ್ನಿ, ಇವತ್ತು ಮೀನ್ ಸಾರ್ ಮಾಡೇ ಮಾಡ್ತೀನಿ. ಅಮ್ಮ, ನಾನೇನಾದ್ರೂ ಹೆಲ್ಪ್ ಮಾಡ್ಲಾ? ಬೇಡ ಬೇಡ, ನೀನು ಮಳೆಯಲ್ಲಿ ಹೊರಗಡೆ ಬರ್ಬೇಡ. ಹಾಗೆ ಟುನಿ ಹಾಗೂ ರಾಜು ಇಬ್ರು ಸೇರಿ ಒಂದು ಕವರ್ನ ಹಾಕಿದ್ರು. ಆಮೇಲೆ ಅದ್ರ ಕೆಳಗಡೆ ಒಂದು ಒಲೆ ಏರ್ಪಾಡು ಮಾಡಿದ್ಲು ಟುನಿ.
ಬುಜ್ಜಿ, ಒಳಗಡೆ ಹೋಗಿ ಮೀನ್ ಸಾರು ಮಾಡಕ್ಕೆ ಎಲ್ಲ ವಸ್ತುಗಳನ್ನ ತೆಗ್ದಿಟ್ಟಿದ್ದೀನಲ್ಲ, ಅದನ್ನೆಲ್ಲ ತಗೊಂಡ್ ಬಾ. ಆ ಸರಿಯಮ್ಮ, ತಗೊಂಡ್ ಬರ್ತೀನಿ. ಅರ್ಜೆಂಟ್ ಏನೂ ಇಲ್ಲ, ತುಂಬಾ ಸಮಯ ಇದೆ, ಮೇಲೇನೆ ತಗೊಂಡ್ ಬಾ. ಆ ಸರಿಯಮ್ಮ, ಮೀನ್ ಸಾರಿಗೋಸ್ಕರ ಇದು ಕೂಡ ನಾನ್ ಮಾಡಲ್ವಾ? ಅಷ್ಟರಲ್ಲಿ tuni gubbacci ಒಲೆ ಎಲ್ಲಾನು ಕತ್ಸಿಟ್ಲು. ಆವಾಗ ಬುಜ್ಜಿ ಒಳಗಡೆ ಇದ್ದ ಸಾಮಗ್ರಿಗಳನ್ನ ಹೊರಗಡೆ ತಗೊಂಡ್ ಬಂದ್ಲು. ಟುನಿ ಅದೆಲ್ಲಾನು ಹಾಕಿ ಸಾರ್ ಮಾಡ್ತಾ ಇದ್ಲು. ಆವಾಗ ಮಳೆ ಅನ್ನೋದ್ರಿಂದ ಗಾಳಿ ಬೀಸೋದ್ರಲ್ಲಿ ಹೊಗೆನು ಬರ್ತಾ ಇತ್ತು. ಆದ್ರೂ ಕಷ್ಟಪಟ್ಟು ಅವಳು ಅಡಿಗೆ ಮಾಡ್ತಾನೆ ಇದ್ಲು. ಮಳೆಯಲ್ಲಿ ಮೀನ್ ಸಾರ್ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಅಪ್ಪ? ಹೌದಮ್ಮ, ನಿಮ್ಮಮ್ಮ ಸ್ಟವ್ವಲ್ಲಿ ಅಡಿಗೆ ಮಾಡಿದ್ರೇನೆ ಚೆನ್ನಾಗಿರುತ್ತೆ. ಇದ್ರಲ್ಲಿ ಇವತ್ತು ಒಲೆಲಿ ಮಾಡ್ತಾ ಇದ್ದಾಳೆ. ಸುಮ್ನೆ ಹೇಳ್ಬೇಡಪ್ಪ, ಹಸ್ವಾಗ್ತಿದೆ. ಬೇಗ ಮುಗಿಯುತ್ತೆ ಮಗಳೇ. ಹಾಗೆ ಸ್ವಲ್ಪ ಸಮಯದಲ್ಲಿ tuni gubbacci ಅಡಿಗೆನು ಮಾಡಿದ್ಲು. ಆಮೇಲೆ ಅನ್ನ ಸಾರು ಎಲ್ಲಾನು ತಗೊಂಡ್ ಬಂದು ಮನೆಯೊಳಗಡೆ ಇಟ್ಲು. ರಾಜು ಹಾಗೂ ಬುಜ್ಜಿ ಇಬ್ರು ಸಂತೋಷದಲ್ಲಿದ್ರು. ಅಮ್ಮಯ್ಯ, ಮೀನ್ ಸಾರು ವಾಸನೆ ತುಂಬಾ ಚೆನ್ನಾಗಿದೆ ಅಮ್ಮ. ಹೌದೌದು, ಹಸ್ವಾಗ್ತಾ ಇದೆ. ಸರಿ ಸರಿ ಇರಿ, ಅನ್ನ ಬಡಿಸ್ತೀನಿ. ಹಾಗೆ ಬುಜ್ಜಿ ಅವ್ರೆಲ್ರಿಗೂ ಅನ್ನ ಬಡಿಸಿದ್ಲು. ಎಲ್ರು ಕೂಡ ಮೀನ್ ಸಾರು ಹಾಕೊಂಡು ತಿಂದ್ ನೋಡಿದ್ರು. ಮೀನ್ ಸಾರಂತೂ ತುಂಬಾನೇ ಚೆನ್ನಾಗಿತ್ತು. ಅಮ್ಮಯ್ಯ, ಮೀನ್ ಸಾರು ತುಂಬಾ ಚೆನ್ನಾಗಿದೆ ಟುನಿ. ಆ ಹೌದು, ಇವತ್ತು ನಿಜವಾಗ್ಲೂ ತುಂಬಾ ಚೆನ್ನಾಗಿನೇ ಬಂದಿದೆ. ಅದು ಒಲೆಯಲ್ಲಿ ಮಾಡ್ದೆ ಅಲ್ವಾ, ಅದಕ್ಕೆ ಚೆನ್ನಾಗಿದೆ. ಅಮ್ಮ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹೊರಗಡೆ ಒಲೆಲಿ ನೀನ್ ಕಷ್ಟಪಟ್ಟು ಅಡಿಗೆ ಮಾಡಿದ್ರು ಸಾರ್ ಚೆನ್ನಾಗ್ ಬಂದಿದೆ. ಹ್ಮ್ ಹೌದು, ಒಲೆಲಿ ಮಾಡೋದು ಯಾವಾಗ್ಲೂ ಚೆನ್ನಾಗಿರುತ್ತೆ. ಇವತ್ತು ಬುಜ್ಜಿ ಅಂತೂ ತುಂಬಾ ಖುಷಿಯಾಗಿದ್ದಾಳೆ. ಮತ್ತೆ ಮಳೇಲಿ ಬಿಸಿ ಬಿಸಿ ಅನ್ನ ಹಾಕೊಂಡು ಮೀನ್ ಸಾರು ಹಾಕೊಂಡು ತಿನ್ನೋದ್ರಲ್ಲಿ ಸ್ವಲ್ಪನಾದ್ರೂ ಸಂತೋಷ ಇರಲ್ವಾ? ಹಾಗೆ ಅವ್ರೆಲ್ರೂ ಸಂತೋಷವಾಗಿ ಮೀನ್ ಸಾರು ಹಾಕೊಂಡು ಊಟ ಮಾಡಿದ್ರು.